ಎಲ್ಲರೂ ಶರಣು ಶರಣಾರ್ಥಿಗಳು. ಶರಣು ಅಂದ್ರೆ ಜಗಲಿ ಮ್ಯಾಗ ಇನ್ನೂ ಒಂದು ಸ್ವಲ್ಪ ಬಸವಣ್ಣವ್ರ ಫೋಟೋ ಎಲ್ಲ ಅದಾವು.
ಶರಣು ಶರಣ.
ಅಂದ್ರೆ ಇನ್ನೂ ಸ್ವಲ್ಪ ಹಳಿ ಇದ್ರೊಳಗೆ ಇನ್ನೂ ಹಾವಿನ ಸ್ವರೂಪದಾಗ ಇನ್ನು ಮೂರ್ತಿ ಪೂಜೆ ಐತಿ. ಅದಕ್ಕೆ ಯಾಕೆ ಐತಿ ಅದ್ರ ಸಂಬಂಧ ಎಲ್ಲ ವಿವರವಾಗಿ ಸ್ವಲ್ಪ.
ಅದು ಯಾಕೆ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಕೂಡ ಬಸವ ತತ್ವದಲ್ಲಿ ನಡೆಯುವರೆ. ಮೊದಲಿಂದ ಬಸವ ತತ್ವ ಆಚರಣೆ ಮಾಡಿಕೊಂಡು ಬಂದೀವಿ. ನಮ್ಮ ತಾಯಿಯವರು ಆ ಅಲ್ಲಮ ದೇವರ ಮೂರ್ತಿ ಎಂದೇ ಅದು ಇನ್ನೂವರೆಗೆ ಜಗಲಿ ಮೇಲೆ ಇಟ್ಕೊಂಡಿದ್ದರು. ಅವ್ರಿಗೋಸ್ಕರ ನಾವು ಇನ್ನೂ ಅವರು ಹೇಳಿದಾಗೆ ನಡ್ಕೊಂಡ್ಬಂದಿದ್ವಿ. ಇನ್ನು ಮುಂದಾದ್ರೂ ಅದು ಅಲ್ಲಮ ಪ್ರಭುದೇವರ ಮೂರ್ತಿಯನ್ನಾಗಿ ಮಾಡಿ ಅದನ್ನೇ ಪೂಜೆ ಮಾಡಿಕೊಂಡು ಮುಂದೆ ಹೋಗ್ತೀವಿ. ನಾವು ಬಸವ ಧರ್ಮ, ಬಸವ ತತ್ವ ಆಚರಣೆಯಲ್ಲಿ ಇದ್ದವರು. ಇನ್ನು ಮುಂದಾದ್ರೂ ಎಲ್ಲವನ್ನು ತಿಳಿದುಕೊಂಡು ಧರ್ಮದ ಆಚರಣೆಯಲ್ಲಿ ನಡಿತೀವಿ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಿಮ್ಮ ಹೆಸರು?
ಮಹೇಶ್ ದರ್ಯಪ್ಪ ಕಾಡಗಿ, ಬಸವ
ಹ್ಞೂ ಹ್ಞೂ ಅವರ್ ನಿಮ್ಮದು?
ಕಲ್ಯಾಣ ಹೆಬ್ಬಾಳ.
ಹ್ಞೂ ಕಲ್ಯಾಣ. ಹೆಸರು ಹೇಳ್ಬಿಡಿ.
ಸೌಭಾಗ್ಯವತಿ ಹೇಮಲತಾ ಬಸವರಾಜ್ ಕಲಬುರ್ಗಿ.
ಹ್ಞೂ ಹ್ಞೂ ರೀ.
ನಾನು ಮಹೇಶ್ ಅವ್ರ ಅಕ್ಕ.
ಹ್ಞೂ
ನಾನು ಮಾತಾಡ್ತೇನೆ. ನಮ್ಮ ತಾಯಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅವರ ಮೂಢನಂಬಿಕೆಯನ್ನು ಇವರ ಅಲ್ಲಂ ಪ್ರಭುಗಳಂತ ತಿಳಿದಂತಹ ಇದನ್ನು ಸ್ವಾಮೀಜಿಯವರಿಗೆ ಕಾಣಿಕೆ ಅಂತ ಹೇಳಿ.
ಹ್ಞೂ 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 ಅಂದ್ರೆ ಅಲ್ಲಂ ಪ್ರಭುದೇವ್ರು ಅಂದ್ರೆ ಅದು ಅಲ್ಲ, ಅದು ಮಾನವ ರೂಪದಾಗ ಇದ್ದಿದ್ದು ಅಲ್ಲಂ ಪ್ರಭುದೇವ್ರುಗಳು.
ಅದು ಅಲ್ಲ, ಮಾನವ ರೂಪದೊಳಗೆ ಅದಾರೆ. ಆದರೆ ಇದು ಅವರ ಹೇಳಿಕೆ ಪ್ರಮಾಣ ನಾವು ಇಷ್ಟು ದಿವಸ ಇಟ್ಟು ಇನ್ನು ಮುಂದೆ ಅದನ್ನು ಬಿಟ್ಟು ಬೇರೆ ಇದ್ರೊಳಗೆ.
ಹ್ಞೂ ಅದನ್ನು ಹ್ಞೂ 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 ಸರಿ. ಅಂದ್ರೆ ಈಗ ಬಸವ ತತ್ವ ಅಂದ್ರೆ ಬಸವ ತತ್ವದಾಗ ಏನೇನು ಮಾಡ್ಬೇಕು ರೀ ಎಲ್ಲರಿಗೆ? ಮಜ್ ಹ್ಞೂ ಹ್ಞೂ
ಬಸವ ತತ್ವ ಸರಳತೆ ಐತ್ರಿ. ಸರಳತೆಯಿಂದ ಬದುಕೋದು, ಸಾಮಾನ್ಯವಾಗಿ ಜನರ ಜನ ಎಲ್ಲ ಜನರ ಜೊತೆ ಬೆರೆತು ಮೌಢ್ಯದಿಂದ ದೂರ ಉಳಿದು ಜನರಿಗಾಗಿ ಜನರಿಗೋಸ್ಕರ ಬದುಕೋದು, ಸರಳತೆಯಿಂದ ಬದುಕೋದು,
ಹ್ಞೂ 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 ಹ್ಞೂ
ಮೂಢನಂಬಿಕೆಗಳನ್ನು ತ್ಯಜಿಸೋದು.
ಅದು ಏನು ಪೂಜೆ ಏನು ಮಾಡೋದು ಬಸವ ತತ್ವದೊಳಗೆ?
ವಚನ ಲಿಂಗ
ಲಿಂಗ ನಮ್ಮ ದೇವರೇ ಇಷ್ಟಲಿಂಗ,
ಹ್ಞೂ
ಇಷ್ಟಲಿಂಗ.
ಅದರ ಮೂಲಕ ಪೂಜೆ ಮಾಡಿಕೊಂಡು ವಚನಗಳನ್ನು ಪಠಣ ಮಾಡಿಕೊಂಡು ವಚನಗಳು ಹೇಳಿದ ಹಾಗೆ ನಮ್ಮ ಜೀವನದಲ್ಲಿ ನಡ್ಕೊಳ್ಳೋದೇ ಬಸವ.
ಹ್ಞೂ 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 ಯಾಕೋ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶಿವ
ಹ್ಞೂ ಅದು ಕೊಡಿ.
ಇಬ್ರು ಕೂಡಿ ಕೊಡ್ರಿ ನೀವು ಮಾಲ ಅವರಿಬ್ರು ಕೂಡಿ ಕೊಡ್ರಿ, ಅವ್ರ ಮನೆ ಮಾಲಕರು ಅವರಿಬ್ರು ಬರ್ರಿ.
ಕೊಡುತ್ತೆ.
ಓಂ ಶ್ರೀ ಗುರು ಬಸವಲಿಂಗಾಯ.
ಶ್ರೀ ಬಸವಲಿಂಗಾಯ ನಮಃ.
ಇಬ್ರು ಕೈ ಹಿಡ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಮಗೆಲ್ಲ ಶುಭವಾಗಲಿ. ಇದು ಹಾವಿನ ಇದರಲ್ಲಿರುವುದು ಚಿತ್ರ,
ನೀವೊಂದು ತಗೋರಿ.
ಹಾಂ, ಹೌದು
ಇದು ಅಲ್ಲಂ ಪ್ರಭುದೇವರಲ್ಲ. ಅವ್ವ ಅಲ್ಲಂ ಪ್ರಭು ಅಂದ್ರ ಕುತ್ರ ಅಲ್ಲಂ ಪ್ರಭು, ನಿತ್ರ ಅಲ್ಲಂ ಪ್ರಭು, ಅವ್ರ ಪ್ರಾಣ ಹೋಗುವವರೆಗೂ ಅಲ್ಲಂ ಪ್ರಭು ದೇವ, ಅಲ್ಲಂ ಪ್ರಭು ದೇವರು, ಅಲ್ಲಂ ಪ್ರಭು ದೇವರು ಇರ್ತಿದ್ರು.
ಹೌದು ಅಂದ್ರೆ
ಅದಕ್ಕೆ ಇಲ್ಲ ಅದು ಅಲ್ಲಂ ಪ್ರಭು ದೇವರು ಅಲ್ಲ ಅಂತ ಹೇಳಿದ್ದೆವು. ಅದಕ್ಕೆ ಮಾನವ ರೂಪದಲ್ಲಿರುವ ಅಲ್ಲಂ ಪ್ರಭು ಇದನ್ನ ತಗೊಳ್ರಿ. ಇದು ಇದನ್ನು ತಗೊಂಡು ಮಾನವ ರೂಪದಲ್ಲಿರುವ ಒಂದು ಅಲ್ಲಂ ಪ್ರಭು ದೇವರ ಮೂರ್ತಿಯನ್ನು ಮಾಡಿಡ್ರಿ.
ಹೌದು
ಮಾಡಿಟ್ಟು ಮತ್ತೆ ಅದು ಪೂಜೆ ಮಾಡ್ಕೊತ ಕುಂದ್ರಬೇಡ್ರಿ. ಮತ್ತೆ ಈ ಬತ್ತಿ ಹಚ್ಚೋದು ಹಿಂಗೆ ಮಾಡ, ಅದು ದಿವಸ ಒರೆಸ್ರಿ, ಒಂದು ಹೂವು ಇಡ್ರಿ.
ಹೌದು ಬುದ್ಧಿ,
ಆ ಅಲ್ಲಮ ಪ್ರಭು ತಂದೆಗಳ ವಚನಗಳನ್ನು ಓದ್ರಿ.
ಹೌದು
ಎಲ್ಲ ಶರಣರ ವಚನಗಳನ್ನು ಓದ್ರಿ.
ಹ್ಞೂ.
ಅಲ್ಲಂ ಪ್ರಭುದೇವರು ಎಲ್ಲಿದಾರಪ್ಪ ಅಂದ್ರೆ ಅವರ ವಚನಗಳಲ್ಲಿ ಅದಾರ.
ವಚನಗಳಲ್ಲಿ ಇದೆ.
ಎರಡು ಎಂಬತ್ತು ಕೋಟಿ ವಚನಗಳ ಹಾಡಿ ಹಾಡಿ ದಣಿಯಿತ್ತನ್ನ ಮನವೋದ್ಯಾರ.
ಹಾಡಿ ಮನವು.
ಅಷ್ಟು ವಚನಗಳನ್ನು ಬರೆದಾರ.
ಹೌದು.
ಕಲ್ಯಾಣ ಕ್ರಾಂತಿಯಲ್ಲಿ ನಶಿಸಿ ಹೋಗಿ ಸ್ವಲ್ಪ ವಚನಗಳು ಉಳಿದ ವಚನಗಳೇ ಜಗತ್ತನ್ನೆಲ್ಲ ಬೆಳಗುವಂಥ ವಚನಗಳದವು.
ಹೌದು.
ಅಲ್ಲಂ ಪ್ರಭು ತಂದೆಗಳ ವಚನಗಳನ್ನು ಓದ್ರಿ, ಆ ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ, ಅವುಗಳನ್ನು ಸಮಾಜದಲ್ಲಿ ಅನುಷ್ಠಾನ ತರಕ ಪ್ರಯತ್ನ ಮಾಡಿ.
ಹೌದು.
ಎಲ್ಲರಿಗೂ ಶರಣು ಶರಣು.
ಶರಣು.
ಸರಿ.